ಓಕೆ ಫ್ರೆಂಡ್ಸ್, ನೆಲ್ಲಿಕಾಯಿಯ ಮತ್ತಷ್ಟು ಉಪಯೋಗಗಳಲ್ಲಿ ನಾವು ನೆಲ್ಲಿಕಾಯಿನೆಲ್ಲ ರುಬ್ಬಿ ಹಿಂಡಿ ತೆಗೆದಿಟ್ಕೊಂಡಿದ್ವಿ. ಆ ಹಿಂಡಿ ರೆಸಿಪಿಯಲ್ಲಿ ನಾವು ಎಣ್ಣೆ ಮಾಡಿದ್ವಿ. ಈ ಲಿಕ್ವಿಡಲ್ಲಿ ನಾವು ಒಂದು ಒಳ್ಳೆ ಚಿತ್ರಾನ್ನ ಮಾಡೋಣ. ಅದನ್ನು ನಿಮಗೆ ತುಂಬ ದಿವಸ ಇಟ್ಕೊಂಡು ಪ್ರಿಸರ್ವೇಟಿವ್ ಆಗಿ ಸಹ ಇಟ್ಕೊಂಡು ತಿನ್ಬೋದು. ಇದು ಪ್ರಿಸರ್ವೇಟಿವ್ ಆಗಿ ಸಹ ವರ್ಕ್ ಆಗುತ್ತೆ ನೆಲ್ಲಿಕಾಯಿ. ಹಾಗಾಗ್ಬಿಟ್ಟು ಇದನ್ನು ನಾವು ಎಂಟು ಹತ್ತು ದಿವಸ ಬೇಕಾದ್ರೂ ಹಾಗೆ ಇಟ್ಕೊಂಡು ತಿನ್ನುವಂತಹ ಒಂದು ಇದನ್ನು ಮಾಡ್ತಾಯಿದ್ದೀನಿ ನಿಮಗೆ. ಸಾರಿ ನೋಡಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನಾವು ಸ್ವಲ್ಪ ಖಾರ ತಿಂತೀವಿ, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ನಿಂಬೆಹಣ್ಣು. ಯಾಕಂದರೆ ಇದು ಸ್ವಲ್ಪ ಒಗ್ಗರಿರೋದ್ರಿಂದ ಸ್ವಲ್ಪ ನಿಂಬೆಹಣ್ಣು ಆ್ಯಡ್ ಮಾಡ್ಕೊಳ್ಳೋಣ. ತುರಿದಿಟ್ಕೊಂಡಿರೋದು ಕಾಯಿ ತುರಿ, ಒಂದೆರಡು ಒಣ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಜೊತೆಗೆ ಹಾಗೆ ಒಂದೆರಡು ಬೆಳ್ಳುಳ್ಳಿ ಫ್ಲೇವರ್ಗೆ ಇಷ್ಟನ್ನೆಲ್ಲ ಬಳಸ್ಕೊಂಡು ನಾನು ಒಂದು ಒಳ್ಳೆ ಘಮಿಘಮಿಸುವಂತಹ ನೆಲ್ಲಿಕಾಯಿ ಗೊಜ್ಜು, ನೆಲ್ಲಿಕಾಯಿ ಚಿತ್ರಾನ್ನ ಮಾಡಿ ತೋರಿಸ್ತೇನೆ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಪೇಸ್ಟ್ ಮಾಡಿಟ್ಕೊಳ್ತೀನಿ. ಹಾಗೆ ಮಾಡ್ತಾ ಮಾಡ್ತಾ ನಾನು ಒಗ್ಗರಣೆಗೆ ಬೇಕಾಗಿರೋ ಪದಾರ್ಥಗಳಲ್ಲೇ ಆ್ಯಡ್ ಮಾಡ್ಕೊಳ್ತೀನಿ. ನೀವು ನೋಡಿ ಹಂಗೆ ಕಲೀರಿ. ಓಕೆ, ಬನ್ನಿ. ಈಗ ಈಗ ಎಣ್ಣೆ ಕಾದಿದೆ. ಕಾದ ಎಣ್ಣೆಗೆ ನಾವು ಮೊದಲಿಗೆ ಸ್ವಲ್ಪ ಕಡಲೆ ಬೀಜ, ಗೋಡಂಬಿ, ಕಡಲೆಕಾಳು, ಕಡಲೆಬೇಳೆ, ನೀವು ಉದ್ದಿನಬೇಳೆ ಬೇಕಂದ್ರೂ ಹಾಕ್ಕೋಬೋದು. ಇದನ್ನು ನಾವು ಫಸ್ಟು ಫ್ರೈ ಮಾಡಿಕೊಂಡು ಸೈಡ್ಗೆ ತೆಗೆದಿಟ್ಕೊಂಬಿಡೋಣ. ನೀವು ಈ ಗೊಜ್ಜಲ್ಲೇ ಬಿಟ್ಟರೆ ಅಂದರೆ ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಇರೋದ್ರಿಂದ ಮೆತ್ತಗಾಗ್ಬಿಡುತ್ತೆ. ಮತ್ತು ನಾವು ಅನ್ನ ತಿನ್ನೋವಾಗ ಅಥವಾ ಚಿತ್ರಾನ್ನ ಕಲಿಸ್ಕೊಂಡು ತಿನ್ನೋವಾಗ ಅದು ತುಂಬ ಮೆತ್ತಗಾಗ್ಬಿಟ್ರೆ ಚೆನ್ನಾಗಿರಲ್ಲ. ಕೆಲವ್ರಿಗೆ ಇಷ್ಟಪಟ್ಟರೆ ನೀವು ಹಾಗೆ ಬಿಡ್ಬೋದು. ನಾನೇನು ಮಾಡ್ತೀನಿ, ಇದು ಅನ್ನ ಕಲಸೋವಾಗ ಮೇಲೆ ಹಾಕೊಂಡ್ರೆ ಒಳ್ಳೆ ಗರಿ ಗರಿಯಾಗಿರುತ್ತೆ, ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ತೆಗೆದಿಟ್ಕೊಂಡ್ಬಿಡ್ತೀನಿ. ನಾನು ಕೋಲ್ಡ್ ಪ್ರೆಸ್ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾ ಇರೋದು, ಹಾಗಾಗಿ ಈ ಥರ ನೊರೆ ಬರ್ತಾಯಿದೆ. Don't worry. ಈ ರೀತಿ ಎಲ್ಲ ಒಂದು ಬೌಲಿಗೆ ತೆಗೆದಿಟ್ಕೊಂಬಿಡೋಣ. ಬೇಕಾದರೆ ಮತ್ತೆ ರ್ಯಾಪ್ ಮಾಡಿಟ್ಕೊಂಡ್ರೆ ಅದು ನೀವು ಎರಡು ಮೂರು ದಿವಸ ನೀವು ಬಳಸೋವರೆಗೂ ಅದು ಹಾಗೆ ಇರುತ್ತೆ. ಹೀಗೆ ಫಿಲ್ ಮಾಡಿಟ್ಕೊಂಬಿಡೋಣ. ಇದು ಗರಿ ಗರಿಯಾಗಿ ಹಾಗೆ ಇರುತ್ತೆ ತ್ರೀ ಫೋರ್ ಡೇಸ್ ಆದ್ರೂ. ಅದಕ್ಕೆ ಈ ಥರ ಕವರ್ ಮಾಡಿದ್ದೀನಿ. ಆರದ ಮೇಲೆ ಕವರ್ ಮಾಡಿ. ಈಗ ಇದೇ ಎಣ್ಣೆಗೆ ನಾವು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಆಲ್ಮೋಸ್ಟ್ ಯಾವಾಗಲೂ ಇರಬೇಕು ನನಗೆ. ಸಾಸಿವೆ ಸಿಡಿಲಿ ಸ್ವಲ್ಪ ಎಸ್ ಎಸ್ ಬಿ ಹಿಂಗೆ ಹಾಕ್ಕೊಳ್ಳೋಣ. ನಂತರ ಕರಿಬೇವು ಹಾಕ್ಕೊಳ್ಳೋಣ. ಒಂದೇ ಒಂದು ಒಣಮೆಣಸಿನ್ಕಾಯಿ. ಇದು ಹಾಕಿದ್ಮೇಲೆ ನಾವು ಇಲ್ಲಿ ಪೇಸ್ಟ್ ಮಾಡಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿನ ಹಸಿಮೆಣ್ಸಿನ್ಕಾಯಿ ನೋಡಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಕೆಲವರು ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ, ಅಸಿಡಿಟಿ, ಗ್ಯಾಸು ಹಾಗೆಲ್ಲ ಅಂತಾರೆ. ನೋಡಿ ಅವ್ರವ್ರ ಆರೋಗ್ಯ, ಬಟ್ ನಮಗೇನೂ ಆಗಲ್ಲ. ನಾವು ಇದರಲ್ಲಿ ನೆಲ್ಲಿಕಾಯಿ, ಎಸ್ಪೆಷಲಿ ನೆಲ್ಲಿಕಾಯಿ ಜ್ಯೂಸ್ ಹಾಕ್ತಾ ಇರೋದ್ರಿಂದ ಅದರಲ್ಲಿ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ಅಂಶಗಳು ಇದೆ. ತುಂಬ ಪ್ರೋಟೀನ್ ಇದೆ, ಆಮೇಲೆ ಸಿಟ್ರಿಕ್ ಇದೆ, ಬಿ ಟ್ವೆಲ್ವ್ ಇದೆ, ಹಾಗೆ ಅನೇಕ ವಿಟಮಿನ್ಸು ಇದರಲ್ಲಿ ಸಿಕ್ಕೋದ್ರಿಂದ ನೆಲ್ಲಿಕಾಯಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಜೊತೆ ಎಣ್ಣೆ ಜೊತೆ ಸೇರಿದಾಗ ಏನು ಅಂತ ಗೊತ್ತಿಲ್ಲ ನನಗೆ. ನಾವು ಎಲ್ಲ ಬಳಸ್ತಾ ಇರೋದು ಈಗ ಹಿತವಾಗಿರ್ತಕ್ಕಂಥ ಆಹಾರ ಅಲ್ಲ. ಯಾವಾಗಲೂ ಒಂದೊಂದು ಸತಿ ಇದನ್ನು ಬಳಸ್ಕೊಂಡು ತಿಂದರೆ ಏನೂ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ನೋಡಿ, ನಿಮಗೆಲ್ಲ ಇಷ್ಟ ಆದರೆ ಒಂದು ಸತಿ ಟ್ರೈ ಮಾಡಿ. ಹಾಗೆ ಇಷ್ಟು ಬೇಯ್ತಾ ಇದೆ ಅಲ್ವಾ, ಈಗ ನಾವು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅರಿಶಿನ ಹಾಕಿ ಮತ್ತೆ ಸ್ವಲ್ಪ ಮಿಕ್ಸ್ ಮಾಡೋಣ. ಗೊತ್ತಾಗುತ್ತೆ ನಿಮಗಿದು ಹಸಿಮೆಣ್ಸಿನ್ಕಾಯಿ ನೀಟಾಗಿ ಎಣ್ಣೆಯಲ್ಲಿ ರೋಸ್ಟ್ ಆಗೋದು ಗೊತ್ತಾಗುತ್ತೆ. ರೋಸ್ಟ್ ಆಗೋವರೆಗೂ ವೆಯ್ಟ್ ಮಾಡಿ. ನಂತರ ಸ್ವಲ್ಪ ಉಪ್ಪು, ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಇರೋದ್ರಿಂದ ಉಪ್ಪು ಸ್ವಲ್ಪ ಹಿಡಿಯುತ್ತೆ. ಯಾಕಂದರೆ ನಾನು ಸ್ವಲ್ಪ ದಿವಸ ಇಟ್ಕೊಂಡು ತಿನ್ನೋಕ್ಕೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಉಪ್ಪು ಹಿಡಿಯುತ್ತೆ. ಇದು ಆಲ್ಮೋಸ್ಟ್ ನಮಗೆ ಒಂದು ಹದಿನೈದು ಸಲಕ್ಕೆ ಬರುತ್ತೆ. ನಮ್ಮ ಮೂರು ಜನಕ್ಕೆ ಒಂದು ಫಿಫ್ಟೀನ್ ಟೈಮ್ಸು ಅನ್ನ ಕಲಸೋಕ್ಕೆ ಬರುತ್ತೆ. ಊಟ ನಮ್ಮ ತಿಂಡಿಗಾಗ್ಬೋದು, ಊಟಕ್ಕಾಗ್ಬೋದು, ಅಷ್ಟೆಲ್ಲ ಬರುತ್ತೆ. ಇದು ಏನಿಲ್ಲ, ನೀವು ರೆಡಿ ಆದಮೇಲೆ ಜಸ್ಟ್ ನೋಡಿ ಇಷ್ಟು ಕಲ್ಸ್ಕೊಂಡು ಕಲಸಿದ್ರೆ ಸಾಕು. ಒಂದು ಪಾವು ಅಕ್ಕಿ ಮೇಲೆ ಕಲಿಸ್ಬೋದು, ಒಂದು ಸ್ಪೂನಷ್ಟು ಒಂದು ಪಾವು ಅಕ್ಕಿ ಮೇಲೆ ಕಲಿಸ್ಬೋದು. ಆ ಥರ ಇರುತ್ತೆ. ನಂದು ಅಡುಗೆ ತುಂಬ ಚೆನ್ನಾಗಿರುತ್ತೆ, ನಮ್ಮ ಮನೇಲೆಲ್ಲರೂ ಇಷ್ಟಪಡ್ತಾರೆ, ಹಾಗೆ ನನ್ನ ವ್ಯೂವರ್ಸ್ ಸಹ ಇಷ್ಟಪಡ್ತಾರೆ ಅಂದ್ಕೊಂಡಿದ್ದೀನಿ. ಇಷ್ಟು ಬೆಂದಾದಮೇಲೆ ಇದು ಸಹ ಕಾಯಿ ತುರಿ ಸಹ ಹಾಕ್ಬಿಡೋಣ. ಯಾಕಂದರೆ ಹಸಿ ಇದ್ದರೆ ಕಾಯಿ ತುರಿ ನಾವು ಸ್ವಲ್ಪ ದಿವಸ ಇಟ್ಕೊಳಕ್ಕೆ ಹೋದರೆ ಅದು ಬೂಸ್ಟ್ ಬರೋ ಥರ ಆಗ್ಬಿಡತ್ತೆ. ಅದಕ್ಕೆ ನಾವು ಇದನ್ನು ಒಂದು ಸ್ವಲ್ಪ ಬಾಡಿಸೋದಕ್ಕೆ ಇದನ್ನು ಒಂದು ಸೆಕೆಂಡ್ ಮುಂಚೆ ಹಾಕ್ತೀನಿ. ನಾರ್ಮಲ್ಲಾಗಂದರೆ ನಾವು ಅನ್ನ ಕಲಸಾದ್ಮೇಲೆ ಅನ್ನದ ಮೇಲೆ ಹಾಕ್ಕೊಳ್ತೀವಿ. ಇದು ನಾನು ಸ್ವಲ್ಪ ಮುಂಚೆನೇ ಹಾಕಿ ಬಾಡಿಸ್ತೀನಿ. ಇದು ಸ್ವಲ್ಪ ಸಾಕು, ಇಷ್ಟೇ. ನಾನೇನು ಬ್ರೇಕ್ ತೊಗೊಂಡಿಲ್ಲ, ಹಂಗೆ ಹಾಕ್ತಾಯಿದ್ದೀನಿ. ಈಗ ನಾವು ಜ್ಯೂಸ್ ಯಾವ್ದು ಹೇಳಿದ್ದು, ನೆಲ್ಲಿಕಾಯಿ ರಸನ ಇದಕ್ಕೆ ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡೋಣ. ನೋಡಿ, ನೀಟಾಗಿ ಹೊಂದ್ಕೊಳ್ತು.
ನೆಲ್ಲಿಕಾಯಿ ನಾನು ಹೇಳಿದೆ ಸ್ವಲ್ಪ ಒಗರಿರುತ್ತೆ ಅಂತ, ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ಅದ್ಭುತವಾಗಿರುತ್ತೆ ರುಚಿಯಂತೂ. ಖಂಡಿತ ನೀವು ಮಾಡಿ ಇನ್ನೊಂದು ಸತಿ ಮತ್ತೊಂದು ಸತಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀರಾ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಸಹ ಹಾಕಿ ಇದನ್ನು ಸಹ ಸ್ವಲ್ಪ ಕೈಯಾಡಿಸ್ಬೇಕು. ಇದು ಸಹ ಹಸಿ ಇರಬಾರ್ದು. ಸ್ವಲ್ಪ ಸ್ವಲ್ಪ ಈ ಎಣ್ಣೆ ಮತ್ತು ಈ ಬಿಸಿಗೆ ಇದು ಸಹ ಹೊಂದ್ಕೊಳ್ಳುತ್ತೆ. ಒಂದೆರಡು ಸೆಕೆಂಡು ಕೈ ಆಡಿಸಿ ಬಿಡೋಣ. ನೋಡಿ, ಎಣ್ಣೆ ಮೇಲೆ ಬರ್ತಾಯಿದೆ. ಇಷ್ಟು ಸಾಕು. ಈಗ ನಾವು ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡೋಣ. ನೋಡಿ, ಎಣ್ಣೆ ಮೇಲೆ ಬರ್ತಾ ಇರೋದ್ರಿಂದ ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿ ಈಗೇನು ಮಾಡೋಣ, ನಮ್ಮ ಹತ್ರ ಇನ್ನು ಲೆಮನ್ ಇದೆ, ಲೆಮನ್ ಸಹ ಇದಕ್ಕೆ ಹಿಂಡೋಣ. ಯಾಕಂದರೆ ಅದು ಒಗರಿರೋದ್ರಿಂದ ಹುಳಿನೂ ಇದೆ ಒಗರು ಇದೆ, ಬಟ್ ಇನ್ನೊಂದು ಸ್ವಲ್ಪ ಲೆಮನ್ ಹಾಕಿದ್ರೆ ಇದಕ್ಕಿನ್ನ ರುಚಿ ಹೆಚ್ಚುತ್ತೆ. ಇದಕ್ಕೆ ನಾನು ಎರಡು ನಿಂಬೆಹಣ್ಣ ಹಾಕ್ತಾಯಿದ್ದೀನಿ. ನೋಡಿ, ಎಮ್ಮಿ ಎಮ್ಮಿ ಆಗಿರ್ತಕ್ಕಂತಹ, ಬಹಳ ರುಚಿಯಾಗಿರ್ತಕ್ಕಂತಹ, ಬಹಳ ಹೆಲ್ದಿ ಹೆಲ್ದಿ ಅನ್ನೋಕ್ಕೆ ನನಗೊಂದು ಸ್ವಲ್ಪ ಮುಜುಗರ, ಯಾಕೆ ಹೇಳಿ, ಇಷ್ಟೊಂದು ಎಣ್ಣೆ ಬಳಸಿರೋದ್ರಿಂದ. ಆದ್ರೂ ಒಂದು ಒಳ್ಳೆ ಅಡುಗೆನ ನಾನು ಮಾಡಿ ತೋರಿಸಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಹಿಂಡಿರ್ತಕ್ಕಂತಹ ಇನ್ ನಿಂಬೆಹಣ್ಣು ಸಿಪ್ಪೆ ಸಹ ವೇಸ್ಟ್ ಮಾಡಲ್ಲ. ಈಗ ಹೆಂಗೂ ಬೇಸಿಗೆ ಕಾಲ ಆಗಿರೋದ್ರಿಂದ ಚೆನ್ನಾಗಿ ಒಣಗಿಸಿ ಇದನ್ನು ಬ್ಯೂಟಿ ಟಿಪ್ಗೆ ಯೂಸ್ ಮಾಡ್ತೀನಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಬಿಸಿ ಬಿಸಿಯಾಗಿ ಅನ್ನ ಆಗಿದೆ, ಕಲಸೋಣ. ಇದನ್ನು ತಟ್ಟೆಗೆ ಹಾಕೊಳ್ಳೋಣ. ನಾವು ಮಾಡಿರ್ತಕ್ಕಂತಹ ನೆಲ್ಲಿಕಾಯಿ ಚಿತ್ರಾನ್ನದ ಗೊಜ್ಜು ನೋಡಿ. ಒಂದು ಸ್ಪೂನ್ ಹಾಕ್ತೀನಿ, ಸಾಕು ಒಂದು ಸ್ಪೂನು. ಬೇಕಾದರೆ ಒಂದು ಸ್ವಲ್ಪ ಹಾಕ್ಕೋಬೋದು. ಫಸ್ಟು ಕಲಸಿ ನೋಡಿ ಕನ್ಸಿಸ್ಟೆನ್ಸಿ, ಯಾಕಂದರೆ ಇದು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿ ಜಾಸ್ತಿ ಹಾಕಿದ್ದೀನಿ, ಖಾರ ಇರುತ್ತೆ, ತುಂಬ ಬಿಸಿ ಇದೆ. ಅನ್ನ ಕಲಿಸ್ತಾ ಇದ್ದೀನಿ ಕಲಿಸ್ತಾ ಇದ್ದೀನಿ ನೋಡಿ. ಅಲ್ಲಿಗೂ ಸ್ಟ್ರಾಂಗಾಗಿ ಆಯಿತು. ಇದಕ್ಕಿನ್ನು ಸ್ವಲ್ಪ ಅನ್ನ ಬೇಕಾಗುತ್ತೆ. ನೀವು ಬೆಳಗ್ಗೆ ತಿಂಡಿ ಅಥವಾ ಮಧ್ಯಾಹ್ನಕ್ಕೆ ಮಾಡಬೇಕಂದ್ರೆ ಒಂದು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಹಾಕಿ ಕಲಸಿ ಇಟ್ಕೊಂಬಿಡಿ. ಸ್ವಲ್ಪ ಅದು ಊರಿದ್ರೆ ಚೆನ್ನಾಗಿರುತ್ತೆ, ಅಂದರೆ ನೆಂದರೆ ಒಂದೆರಡು ನಿಮಿಷ ಚೆನ್ನಾಗಿರುತ್ತೆ. ಮತ್ತು ಮೇಲೆ ಕಡಲೆ ಬೀಜ ಅವನ್ನೆಲ್ಲ ಹಾಕ್ಕೊಂಡು ಕಲಸಿ ಆಹಾ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಹ್ಞೂ ಸೂಪರಾಗಿದೆ ಫ್ರೆಂಡ್ಸ್, ಅಮೇಝಿಂಗ್ ಟೇಸ್ಟು. ಖಂಡಿತ ಎಲ್ಲ ಒಂದು ಸತಿ ಮಾಡಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನಾನು ರುಚಿನ ಇಲ್ಲಿ ಹ್ಞೂ ನೋಡ್ಸೋಕ್ಕಾಗಲ್ಲ, ತುಂಬ ಚೆನ್ನಾಗಿದೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸ್ತೀರ ಅನ್ಕೋತಿದ್ದೀನಿ. ಮತ್ತೊಂದೇ ಸಾರಿ ಮತ್ತೊಮ್ಮೆ ತುಂಬ ವಿಶೇಷಗಳೊಂದಿಗೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಬರ್ತೀನಿ. Bye bye, take care. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಂಡು ನೋಡಿ. ಹಾಗೆ ಉಪಯುಕ್ತ ಮಾಹಿತಿಗಳನ್ನು ನಿಮ್ಮ ಮುಂದೆ ಕೊಡೋಕ್ಕೆ ಬರ್ತೀನಿ. ಸಬ್ಸ್ಕ್ರೈಬ್.